Snow Music Studio.
ಇವತ್ತು ಬಿಕ್ನಳ್ಳಿ ಕೆ ಬಿಕ್ನಳ್ಳಿ ಗ್ರಾಮಸ್ಥರಿಂದ ಡೈರಿ ಉದ್ಘಾಟನೆ ಮತ್ತು ದೇವಸ್ಥಾನದ ಒಂದು ಉದ್ಘಾಟನೆ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮಾಜಿ ಮುಳಬಾಗಿಲು ಶಾಸಕರಾದಂಥ ಸನ್ಮಾನ್ಯ ಶ್ರೀ ಕೊತ್ತೂರು ಮಂಜುನಾಥ್ ಅವರು ಬಹಳಷ್ಟು ಸಹಾಯವನ್ನು ಮಾಡಿದ್ದಾರೆ. ಉದಾಹರಣೆಗೆ ಈ ದೇವಸ್ಥಾನಕ್ಕೆ ತಗೊಂಡ್ರೆ ನೀವು 5 ಲಕ್ಷ ರೂಪಾಯಿಗಳನ್ನು ಆಗಲೇ ಕೊಟ್ಟಿದ್ದರು. ಇನ್ನೂ ಬೇಕಾದರೆ ಬನ್ನಿ ಅಂತ ಕೂಡ ಹೇಳಿದರು, ಗ್ರಾಮಸ್ಥರಿಗೆ ಭರವಸೆಯನ್ನು ಕೊಟ್ಟಿದ್ದರು. ಅವ್ರಿಗೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅವರ ರಾಜಕೀಯ ಜೀವನವನ್ನು ಒಂದು ರೀತಿ ರಾಜಕೀಯ ಮಾಡಿ ಅವರನ್ನು ಇವತ್ತು ಶಾಸಕ ಸ್ಥಾನಕ್ಕೆ ನಿಲ್ಲದೇ ಇರೋ ರೀತಿ ಒಂದು ಮಾಡಿದ್ದಾರೆ. ಇದಕ್ಕೆ ಮುಳಬಾಗಿಲು ತಾಲೂಕು ಸಮಸ್ತ ನಮ್ಮ ವಾಲ್ಮೀಕಿ ಜನಾಂಗದ ವಿರೋಧ ಇದೆ. ಅದರ ಜೊತೆಗೆ ಅವ್ರಿಗೆ ಶಾಸಕ ಸ್ಥಾನ ಕೈ ತಪ್ಪಿದ್ರೂ ಕೂಡ ನಮ್ಮ ಒತ್ತಾಯ, ನಮ್ಮ ಮುಳಬಾಗಿಲು ತಾಲೂಕು ವಾಲ್ಮೀಕಿ ಜನಾಂಗದ ಮತ್ತು ಎಲ್ಲ ಸಮುದಾಯದ ಒತ್ತಾಯ ಏನು ಅಂತಂದರೆ, ಮುಂದಿನ ದಿನಗಳಲ್ಲಿ ಅವ್ರನ್ನ MLCಯನ್ನಾದಾಗ ಮಾಡಿ ಅವ್ರನ್ನ ಮಂತ್ರಿಯನ್ನಾಗಿ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಅದೇ ರೀತಿ ಇನ್ನು ರಾಜ್ಯದ ವಿಚಾರ ತಗೊಂಡ್ರೆ ಇವತ್ತು ನಮ್ಮ ವಾಲ್ಮೀಕಿ ಸಮುದಾಯದಲ್ಲಿ 17 ಜನ ಶಾಸಕರಿದ್ದಾರೆ, ಒಬ್ಬರು MLC ಇದ್ದಾರೆ, ಇಬ್ಬರು MPಗಳಿದ್ದಾರೆ. ಇಷ್ಟು ಜನ ಇದ್ದರೂ ಕೂಡ ಸಮ್ಮಿಶ್ರ ಸರ್ಕಾರದಲ್ಲಿ ಕೇವಲ ಒಂದೇ ಒಂದು ಸಚಿವ ಸ್ಥಾನ ಕೊಡೋದರ ಮೂಲಕ ನಮ್ಮ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡಿದ್ದಾರೆ ಮತ್ತು ದ್ರೋಹವನ್ನು ಎಸಗಿದ್ದಾರೆ. ಇವತ್ತು ನಿಮ್ಮ ಮಾಧ್ಯಮದ ಮೂಲಕ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಅಥವಾ ಅವರ ಹೈಕಮಾಂಡ್ ಅಂತ ಏನಿದೆ ಅವರಾಗಿರ್ಬೋದು, ಇವರಿಗೆಲ್ಲ ಎಚ್ಚರಿಸ್ತಾ ಇದ್ದೇವೆ. ನಮ್ಮ ಸಮುದಾಯಕ್ಕೆ ಕನಿಷ್ಠ 4 ಸಚಿವ ಸ್ಥಾನಗಳನ್ನಾದರೂ ಕೊಡಲೇಬೇಕು. ಒಂದು ವೇಳೆ ಕೊಡಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಪಾಠ ಕಲಿಸ್ಬೇಕು ಅಂತ ನಮಗೆ ಗೊತ್ತಿದೆ, ಆದ್ರೆ ಆ ರೀತಿ ನಾವು ಅವ್ರಿಗೆ ಪಾಠವನ್ನು ಕಲಿಸ್ತೇವೆ. ನಮ್ಮ ಜನಾಂಗದ ಇನ್ನೊಂದು ಮುಖ್ಯವಾದಂಥ ಸಮಸ್ಯೆ ಏನು ಅಂತಂದರೆ 7.5 ರಿಸರ್ವೇಷನ್. ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಹಿಂದಿನ ಸರ್ಕಾರದಲ್ಲಿ ಇದ್ದಂಥ ಸಿದ್ದರಾಮಯ್ಯನವರು ಅದನ್ನು ಪಾಲನೆ ಮಾಡಲಿಲ್ಲ.
ಮೊನ್ನೆ ನಾವು ಫ್ರೀಡಮ್ ಪಾರ್ಕಲ್ಲಿ ಒಂದು ಸಾಂಕೇತಿಕವಾದಂಥ ಪ್ರತಿಭಟನೆ ಮಾಡಿದ್ವಿ ಈ ವಿಚಾರದ ಬಗ್ಗೆ. ಆ ಪ್ರತಿಭಟನೆಯ ಮುಖಾಂತರ ಕೂಡ ಅವರಿಗೆ ಎಚ್ಚರಿಕೆಯನ್ನು ನೀಡಿದ್ದೇವೆ. ಅಲ್ಲಿ ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರನ್ನು ಭೇಟಿ ಮಾಡಿ ನಾವು ಮನವಿ ಕೊಟ್ಟಿದ್ದೇವೆ. ಅವರು ನಮಗೆ ಈ ತಿಂಗಳಲ್ಲೇ ಮಾಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದು ವೇಳೆ ಆ ಆಶ್ವಾಸನೆ ಏನಾದರೂ ಈಡೇರಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ. ನಮ್ಮ ಸಮುದಾಯಕ್ಕೆ 7.5 ಮೀಸಲಾತಿ ಬೇಕೇ ಬೇಕು. ಇನ್ನೊಂದು ಪ್ರಮುಖವಾದಂಥ ವಿಚಾರವನ್ನು ನಾವು ಅಲ್ಲಿ ಪ್ರಸ್ತಾಪ ಮಾಡಿದ್ವಿ. ಏನು ಅಂತಂದರೆ, ಈ ಸರ್ಕಾರ ಸಾಕಷ್ಟು ನಾವು ಅನುದಾನಗಳನ್ನು ಕೊಟ್ಟಿದ್ದೀವಿ ಅಂತ ಹೇಳಿಕೊಂಡು ಬೀಗ್ತಾ ಇದೆ. ಈ ಕೊಟ್ಟ ಹಾಗೆ ಕೊಟ್ಬಿಟ್ಟು ಅದನ್ನು ಹಾಗೆ ಇಟ್ಕೊಳ್ಳುತ್ತೆ. ಅದಕ್ಕೆ ಉದಾಹರಣೆ ಏನು ಅಂತಂದರೆ, ಈ ಅನುದಾನಗಳು ಏನೇನು ಬರ್ತಾ ಇದೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ನಮ್ಮ ST ವರ್ಗಗಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆಗಳಲ್ಲೂ ಬರ್ತಕ್ಕಂಥ ಏನು ಒಂದು ಅನುದಾನಗಳಿದೆ ಅದನ್ನು ತಗೋಬೇಕು ಅಂತಂದರೆ ಲೋಕಲ್ MLA sign ಹಾಕಬೇಕು. ಎರಡನೇ ನಿಯಮ ಏನು ಅಂತಂದರೆ, ಬ್ಯಾಂಕಿಂದ ನಮಗೆ ಲೋನ್ ತಗೋಬೇಕು. ಈ ಬ್ಯಾಂಕಿಂದ ಲೋನು ಸಿಗಲ್ಲ, ಮತ್ತು ಈ MLA ಅವರು ಸೈನು ಹಾಕಲ್ಲ. ಹೀಗಾಗಿ ಏನು ಅನುದಾನಗಳು ಬರ್ತಾ ಇದೆ, ಸಾವಿರಾರು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ಅಂತಾರೆ, ಆ ಸಾವಿರಾರು ಕೋಟಿ ಹಾಗೇ ಉಳಿಯುತ್ತೆ, ಹಾಗೇ ಉಳಿಯುತ್ತೆ ಮತ್ತು ಹಾಗೇ ಹೋಗುತ್ತೆ. ಹೇಳೋದೇನೋ ಜನರು ಯಾರು ಬಳಸ್ಕೊಳ್ಳೇ ಇಲ್ಲ ಅಂತ. ಜನರು ಬಳಸ್ಕೊಳ್ಬೇಕಾದ್ರೆ ಈ ಎರಡೂ ನಿಯಮಗಳನ್ನು ನೀವು ಇಮಿಡಿಯೇಟಾಗಿ ವಜಾ ಮಾಡಬೇಕು. ಇದು ಕೂಡ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ. ಹಾಗೆಯೇ ಕೋತ್ತೂರ್ ಮಂಜುನಾಥ್ ಅವರು ಈ ಸಮಯದಲ್ಲಿ ನಾವು ಬಹಳ ಸ್ಮರಣೆ ಮಾಡ್ಕೋಬೇಕಾಗ್ತದೆ. ಯಾಕೆ ಅಂತಂದರೆ, ನಮ್ಮ ಸಮುದಾಯ ಅಲ್ಲದೇ ಇಡೀ ಮುಳಬಾಗಿಲು ತಾಲೂಕಿನಲ್ಲಿ ಜಾತ್ಯತೀತವಾಗಿ ಒಂದು ದೇವಸ್ಥಾನಗಳಾಗಿರ್ಬೋದು, ಉದಾಹರಣೆಗೆ ಓಂ ಶಕ್ತಿ ದೇವಸ್ಥಾನ ಆಗಿರ್ಬೋದು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಯಾರೇ ಬಡಬಗರು ಹೋಗಿ ನಾವು ಮದುವೆಗಳು ಮಾಡ್ಕೊಳ್ತೀವಿ ಅಂತಂದರು ಅವ್ರಿಗೂ ಇಲ್ಲ ಅಂತ ಯಾರನ್ನೂ ಬರಿಗೈಯಲ್ಲಿ ಅವ್ರು ವಾಪಸ್ ಕಳಿಸಿರೋ ಇತಿಹಾಸನೇ ಇಲ್ಲ ನಮಗೆ ಗೊತ್ತಿರೋ ಹಾಗೆ. ಸೊ ಅವ್ರಿಗೆ ಯಾವುದೇ ರೀತಿ ಅನ್ಯಾಯಗಳಾಗದೆ ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ಅವ್ರನ್ನ ಮೇಲ್ಮನೆ ಸದಸ್ಯರನ್ನಾಗಿ ಮಾಡಿ ಅವ್ರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ.